ಈ ಕಥೆ ಸಂಗ್ರಾಮವು ವಿಶ್ವದ ಕಲ್ಯಾಣವು, ಧರ್ಮ ಅಧರ್ಮ ಆದಿ ಅನಂತ ಸತ್ಯ ಅಸತ್ಯ ಕ್ಲೇಶ ಕಲಂಕ ಸ್ವಾರ್ಥದ ಪರಮಾರ್ಥದ ಕಥೆ. ಶಕ್ತಿದು ಭಕ್ತಿದು ಜನ್ಮಗಳ ಮುಕ್ತಿದು ಜೀವನದ ಸಂಪೂರ್ಣ ಸಾರವಿದು.
ಏನೊಂದು ಬದಲಾವಣೆಯೋ ಸಂಭವಿಸದೇ ಇದ್ದಿದ್ದನ್ನ ಕಂಡು ಹರ್ಷಗೊಂಡು ಅದನ್ನ ಇತರರಿಗೆ ತೋರಿಸಲೋ ಎಂಬಂತೆ ತಮ್ಮ ಹೊಲದಲ್ಲಿ ದುಡಿಯುತ್ತಿದ್ದ ಅಸ್ಪೃಶ್ಯ ಆಳುಗಳನ್ನ ಬೇಕೆಂದೇ ಮುಟ್ಟಿ ಮತ್ತೆ ತನ್ನ ಮನೆಯವರನ್ನ ಮುಟ್ಟಿ ನಗಾಡುತ್ತಿದ್ದರು. ದೇವರಿಗೆ ನೈವೇದ್ಯವಾಗಿ ಇರಿಸಿದ ಹಣ್ಣುಗಳನ್ನ ಭಕ್ಷ್ಯಗಳನ್ನ ತಿಂದು ಯಾರಾದರೂ ಪ್ರಶ್ನಿಸಿದರೆ ನಾನು ತಿಂದರೆ ದೇವರು ಸಂತುಷ್ಟನಾಗುತ್ತಾನೆ ಎನ್ನುತ್ತಿದ್ದರು. ದೀನರ ಮೇಲೆ ನಾಣುವಿಗೆ ತುಂಬಾ ಅನುಕಂಪ. ನಾಣು ಆರು ವರ್ಷದವನಿದ್ದಾಗ ಅವನ ಮನೆಯಲ್ಲಿ ಸಂಬಂಧಿಕರೊಬ್ಬರು ಹಸುನೀಗಿದರು. ಆಗ ಬಂಧುಗಳು ಮಿತ್ರರು ಅತ್ತು ಕರೆದು ಗೋಳಾಡಿದರು. ಮುಂದೆ ಎರಡೇ ದಿನಗಳಲ್ಲಿ ಎಲ್ಲರೂ ಹಿಂದಿನಂತೆ ನಕ್ಕು ನಲಿದು ತಿಂದು ಕುಡಿಯುವುದನ್ನ ಪ್ರಾರಂಭಿಸಿದಾಗ ಮಗು ನಾಣುವಿನ ಮನಸ್ಸು ಮರುಗುತ್ತದೆ, ವಿವಂಚನೆಗೆ ಒಳಗಾಯಿತು. ಆಗಲೇ ಹುಟ್ಟು ಸಾವುಗಳ ಗಂಭೀರ ಸಮಸ್ಯೆಯ ಕುರಿತು ಆಳವಾಗಿ ಯೋಚನೆ ಚಿಂತನೆ ಹುಟ್ಟುಕೊಂಡಿತು. ಹೀಗೆ ನಾಣು ಬಾಲ್ಯದಲ್ಲೇ ಏಕಾಂತ ಪ್ರಿಯನು, ಧ್ಯಾನಾಸಕ್ತನು, ದಯಾಪರನೂ ಆಗಿ ರೂಪು ಪಡೆಯತೊಡಗಿದ. ಮಾವ ಕೃಷ್ಣ ವೈದ್ಯರ ನಿರ್ದೇಶನದಲ್ಲಿ ಅವರ ಸಂಗ್ರಹದಲ್ಲಿದ್ದ ಮಹಾಭಾರತ, ರಾಮಾಯಣ, ಪುರಾಣ ಮುಂತಾದ ಧಾರ್ಮಿಕ ಗ್ರಂಥಗಳ ಅಧ್ಯಯನ ಮಾಡಿದನು. ಹಾಗೆ ವೈದ್ಯಕೀಯ ಗ್ರಂಥಗಳ ಅಭ್ಯಾಸದ ಜೊತೆಗೆ ಗಿಡಮೂಲಿಕೆಗಳ ಪರಿಚಯ, ಔಷಧಗಳ ತಯಾರಿಯನ್ನ, ಅವುಗಳನ್ನು ಉಪಯೋಗಿಸುವ ವಿಧಾನ ಕಲಿತುಕೊಂಡನು. ಒಮ್ಮೆ ನಾಣುವಿಗೆ ಜ್ವರ ಬಂದು ಸಿಡುಬಿನ ಕಲೆಗಳು ಕಾಣಿಸಿಕೊಂಡವು. ನಾಣು ಭಗವತಿ ಮಂದಿರವೊಂದರಲ್ಲಿ ಹದಿನೆಂಟು ಹತ್ತೊಂಬತ್ತು ದಿನಗಳ ತನಕ ಉಳಿದುಕೊಂಡನು. ವಾರಗಟ್ಟಲೆ ಸಾಮಾನ್ಯವಾಗಿ ಬಂಧುಗಳ ಮನೆಯಲ್ಲಿ ತಂಗುತ್ತಿದ್ದ ನಾಣುವನ್ನ ಹುಡುಕುವ ಪ್ರಯತ್ನವನ್ನ ಮನೆಯವರು ಮಾಡಲಿಲ್ಲ. ಹಬ್ಬ ಹರಿದಿನಗಳಲ್ಲದೆ ಬೇರೆ ದಿನಗಳಲ್ಲಿ ಯಾರೂ ಆ ಭಗವತಿ ದೇವಳದೊಳಗೆ ಹೋಗುತ್ತಿರಲಿಲ್ಲ. ಕಾಯಿಲೆ ಗುಣವಾಗುವ ತನಕ ಅಲ್ಲಿಯೇ ಇದ್ದು ಮರಳಿದ ನಾಣುವಿನ ಶರೀರದಲ್ಲಿಯ ಕಲೆಗಳನ್ನ ಕಂಡು ಮನೆಯವರು ಪ್ರಶ್ನಿಸಲು ನಿಜ ಸಂಗತಿಯನ್ನ ತಿಳಿಸಿ, ದೇವಿ ಭಗವತಿ ನನ್ನ ಆರೈಕೆ ನೋಡಿಕೊಂಡಳು ಎಂದು ನಾನು ಉತ್ತರಿಸಲು, ಅಸಾಮಾನ್ಯನಾದ ಇವನು ಯಾವುದೋ ಮಹತ್ ಕಾರ್ಯದ ನಿಮಿತ್ತ ಹುಟ್ಟಿ ಬಂದಿರುವನೇ ಎಂದು ಕೃಷ್ಣ ವೈದ್ಯರು ಆಶ್ಚರ್ಯಚಕಿತರಾಗಿ ಯೋಚಿಸುತ್ತಾ ನಾಣುವಿಗೆ ಹೆಚ್ಚಿನ ಓದಿನ ಅವಕಾಶ ಮಾಡಿಕೊಡಬೇಕೆಂದು ನಿರ್ಧರಿಸಿದರು. ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಇಪ್ಪತ್ತು ಇಪ್ಪತ್ತೊಂದು ವರ್ಷ ಪ್ರಾಯದ ನಾಣುವನ್ನ ಚಂಬಳಂತೆಯಿಂದ ತೊಂಬತ್ತು ಮೈಲು ದೂರದ ಕರುನಾಗಪಳ್ಳಿಯ ಕುಮ್ಮಂಪಳ್ಳಿ ಪ್ರಸಿದ್ಧ ರಾಮನ್ ಪಿಳ್ಳೆ ಆಶಾನ್ ಎಂಬುವವರ ಬಳಿ ನಾಣುವನ್ನ ಕಳುಹಿಸಿದರು. ರಾಮನ್ ಪಿಳ್ಳೈ ಓರ್ವ ಸವರ್ಣ ಹಿಂದೂ ಗುರು. ಈಳವ ಜಾತಿಯ ನಾಣು ಬೇರೆ ಕಡೆ ಉಳಿದುಕೊಂಡು ಆಶಾನ್ ಬಳಿ ಶಿಕ್ಷಣ ಪಡೆಯಬೇಕಿತ್ತು. ನಾಣು ಇದಕ್ಕೆ ಹಿಂಜರಿಯದೆ ಗುರುವಿನ ಬಳಿ ಹೆಚ್ಚಿನ ವ್ಯಾಸಂಗ ಮಾಡಿದನು. ವೇದೋಪನಿಷತ್ತುಗಳ ಅಧ್ಯಯನದಿಂದ ಸಂಸ್ಕೃತ ಪಾಂಡಿತ್ಯ ಗಳಿಸಿದ. ತಮಿಳು ಭಾಷೆಯಲ್ಲಿ ನಾಣುವಿನ ಹಿಡಿತ ಅಸಾಧಾರಣವೆನಿಸುತ್ತಾ ಬಂತು. ಸಾಮಾನ್ಯ ಪಂಡಿತರಿಂದ ಅರಗಿಸಿಕೊಳ್ಳಲಾಗದ ದೇವಾರ, ತಿರುವಾಚಕ ಮುಂತಾದ ಗ್ರಂಥಗಳನ್ನೆಲ್ಲ ಓದಿ ಅರಗಿಸಿಕೊಂಡ ನಾಣು ತನ್ನ ತರಗತಿಯ ಪಾಠಗಳನ್ನಷ್ಟೇ ಅಲ್ಲದೆ ಮೇಲಿನ ತರಗತಿಯ ಪಾಠಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಂಡು ಜೀರ್ಣಿಸಿಕೊಳ್ಳುತ್ತಿದ್ದ. ಆಶಾನ್ ನಾಣುವನ್ನ ತರಗತಿಯ ಮುಖಂಡನನ್ನಾಗಿ ನೇಮಿಸಿ ಕೆಳಗಿನ ತರಗತಿಯ ಮಕ್ಕಳಿಗೆ ಪಾಠ ಹೇಳಲು ಅನುವು ಮಾಡಿಕೊಟ್ಟರು. ನಾಣು ಇಲ್ಲೂ ಏಕಾಂತವನ್ನೇ ಬಯಸುತ್ತಿದ್ದ. ಓರಗೆಯವರೆಲ್ಲ ಆಟ ತುಂಟಾಟಗಳಲ್ಲಿ ಮಗ್ನರಾಗಿದ್ದಾಗ ಈತ ಮಾತ್ರ ಧ್ಯಾನ ಮಗ್ನನಾಗಿರುತ್ತಿದ್ದ. ನಾಣುವಿನ ಈ ವಿಚಿತ್ರ ನಡವಳಿಕೆಯನ್ನ ಮೆಚ್ಚಿಕೊಂಡ ಸಹಪಾಠಿಗಳೂ ಇದ್ದರು. ಅಂಥವರಲ್ಲೊಬ್ಬ ಕುಞ್ಞಿಕಣ್ಣ ಪಣಿಕ್ಕರ್. ನಾಣುವಿನ ಮೇಲೆ ಪ್ರೀತಿ ವಿಶ್ವಾಸವಿಟ್ಟು ಮುಂದೆ ಆತ ಗೆಳೆಯನಾಗಿಯೇ ಉಳಿದುಕೊಂಡ. ತನ್ನಲ್ಲಿರುವ ಎಲ್ಲ ಜ್ಞಾನವನ್ನ ನಿಕ್ಷೇಪಗೊಳಿಸಿ ಮುಕ್ತಿ ಸಾಧಿಸಲು ನಾಣುವಿಗಿಂತ ಉತ್ತಮ ಶಿಷ್ಯ ಇನ್ಯಾರೂ ಸಿಗಲಾರನೆಂದು ದೃಢವಾಗಿ ನಂಬಿದವರು ಗುರು ರಾಮನ್ ಪಿಳ್ಳೈ. ಗುರುಗಳು ನಾಣುವಿಗೆ, ನಿನ್ನ ಹುಟ್ಟು ಸಾಮಾನ್ಯವಾಗಿದ್ದಲ್ಲ, ನೀನು ಇತಿಹಾಸ ಪ್ರಸಿದ್ಧನಾಗುವೆ ಹಾಗೂ ಧಾರ್ಮಿಕ ವ್ಯಕ್ತಿಯಾಗಿ ಮೆರೆಯುವೆ. ಅದಕ್ಕೆ ಪೂರಕವಾಗಿ ವೇದಾಂತವನ್ನ ಅಭ್ಯಾಸ ಮಾಡು. ನಿನ್ನಲ್ಲಿ ಪ್ರಚೋದಿಸಿದ ವಿದ್ಯೆ ಎಂದಿಗೂ ಫಲಕಾರಿಯಾಗದೆ ಹೋಗದೆಂದು ಸತ್ಯ ಸಾಕ್ಷಾತ್ಕಾರ ನಿನ್ನಲ್ಲಿ ಪುಟಿದೊಡೆದು ವಿಶಾಲ ವೃಕ್ಷವಾಗಿ ಅದರ ನೆರಳಲ್ಲಿ ಸಹಸ್ರಾರು ಜನರು ಆಶ್ರಯ ಪಡೆಯಲಿದ್ದಾರೆ ಎಂದು ಆಶೀರ್ವದಿಸಿದರು. ಶ್ರೀ ಕೃಷ್ಣ ದರ್ಶನದ ವಿವರಣೆಯನ್ನ ಕೇಳಿದ ಗುರುಗಳ ಆದೇಶದಂತೆ ಶ್ರೀ ವಾಸುದೇವಾಷ್ಟಕಂ ಶ್ಲೋಕವನ್ನ ರಚಿಸಿದರು. ಶ್ರೀ ಕೃಷ್ಣನ ಭಕ್ತರಾದ ಆಚಾರ್ಯ ರಾಮನ್ ಪಿಳ್ಳೈ ಶ್ರೀ ವಾಸುದೇವಾಷ್ಟಕಂ ಶ್ಲೋಕವನ್ನ ಗುರುಕುಲದಲ್ಲಿ ನಿತ್ಯ ಪ್ರಾರ್ಥನೆಯಾಗಿ ಮಾಡಿದರು.